ಕಬ್ಬಿನ ಬೆಲೆಗೆ ಪ್ರತಿ ಟನ್ಗೆ 3500 ದರ ನಿಗದಿ ಮಾಡಲು ಹಾಗೂ ಮಂಡ್ಯದಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ರೈತ ಕುಟುಂಬಕ್ಕೆ ಸೂಕ್ತ ಪರಿಹಾರ ಕೊಡಲು ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಚಿಕ್ಕಮಗಳೂರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು.
ಬೆಲೆ ನಿಗದಿ ನಮಗೆ, ರೈತರು ಬೆಳೆದ ಬೆಳೆಗೆ ಬೆಲೆ ನಿಗದಿ ನಮಗೆ. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಕಬ್ಬಿಗೆ ಬೆಂಬಲ ಬೆಲೆ, ಕಬ್ಬಿಗೆ ಬೆಂಬಲ ಬೆಲೆ. ರೈತ ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ರಾಜ್ಯ ಸರ್ಕಾರ ರೈತರನ್ನು ಕಡೆಗಣಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಯಾತಕ್ಕಾಗಿ ಹೋರಾಟ? ರೈತರನ್ನು ಕೊಲೆ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಡಿ ಮಹೇಶ್ ಅವರು ಮಾತನಾಡಿ, ಉತ್ತರ ಕರ್ನಾಟಕದ ರೈತರು ಸತತ ಒಂದು ವಾರದಿಂದ ಅಹೋರಾತ್ರಿ ಧರಣಿ ನಡೆಸುತ್ತಿದ್ದಾರೆ. ಪ್ರಸ್ತುತ ಹಂಗಾಮಿನಲ್ಲಿ ಕಬ್ಬು ಬೆಳೆದ ರೈತರಿಗೆ ಸಕ್ಕರೆ ಕಾರ್ಖಾನೆಗಳು ಪ್ರತಿ ಟನ್ ಕಬ್ಬಿಗೆ 3500 ನಿಗದಿಗೊಳಿಸಲು ಒತ್ತಾಯಿಸುತ್ತಿದ್ದಾರೆ. ರಾಜ್ಯ ಸರ್ಕಾರ ರೈತರ ಸಮಸ್ಯೆ ಆಲಿಸದೆ, ರೈತರ ಸಂಕಷ್ಟಕ್ಕೆ ಸ್ಪಂದಿಸದೆ ಮೌನವಾಗಿರುವುದು ನೋಡಿದರೆ ಸಕ್ಕರೆ ಕಾರ್ಖಾನೆಗಳ ಮಾಲೀಕರ ಲಾಬಿಗೆ ಮಣಿದಂತೆ ಕಾಣಿಸುತ್ತಿದೆ ಎಂದರು.
ಇವತ್ತು ಏನು ಕರ್ನಾಟಕ ರಾಜ್ಯಾದ್ಯಂತ ರೈತರ ಬೆಂಬಲ ಬೆಲೆಗೋಸ್ಕರ ಕಬ್ಬು ಬೆಳೆಗಾರರ ಒಂದು ಹಿತದೃಷ್ಟಿಯನ್ನು ಇಟ್ಕೊಂಡು ರೈತರ ಮತ್ತು ಕಬ್ಬು ಬೆಳೆಗಾರರ ಹಿತದೃಷ್ಟಿಯನ್ನು ಇಟ್ಕೊಂಡು ಈ ರಾಜ್ಯ ಸರ್ಕಾರದ ವಿರುದ್ಧ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಪ್ರಗತಿಪರ ಸಂಘಟನೆಗಳು ಹಾಗೂ ಎಲ್ಲ ರೈತ ಒಕ್ಕೂಟಗಳು ಸೇರಿ ರೈತರಿಗೆ ಆಗಿರುವಂಥ ಅನ್ಯಾಯದ ವಿರುದ್ಧ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಈಗಾಗಲೇ ರೈತರಿಗೆ ಆಗಿರುವಂಥ ನೋವಿನ ವಿಷಯದಲ್ಲಿ ಮಂಡ್ಯದಲ್ಲಿ ಒಬ್ಬ ರೈತ ಆತ್ಮಹತ್ಯೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಇನ್ನೊಂದು ಬೆಳಗಾವಿ ಜಿಲ್ಲೆಯಲ್ಲಿ ಒಬ್ಬ ರೈತ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಇವತ್ತಿನ ಏನು ನಮ್ಮನ್ನು ಆಳದೇ ಇರುವಂಥ ಜನಪ್ರತಿನಿಧಿಗಳು, ಸರ್ಕಾರಗಳು ರೈತರ ಮೇಲೆ ಸುಲಿಗೆ ಮೇಲೆ ಸುಲಿಗೆ, ಅವರು ಬೆಳೆದಂಥ ಬೆಳೆಗೆ ಬೆಂಬಲ ಬೆಲೆ ಇಲ್ಲ ಮತ್ತು ಅವರ ಜಮೀನನ್ನು ಕಬಳಿಸೋದು, ಹಲವಾರು ರೀತಿಯಲ್ಲಿ ರೈತರನ್ನು ಶೋಷಣೆ ಮಾಡಿ ತಿಂತಾ ಇದ್ದಾವೆ.
ಈಗ ಏನು ನಾವು ಕಬ್ಬಿಗೋಸ್ಕರ ತುಂಬ ವರ್ಷಗಳಿಂದಲೂ ಹೋರಾಟ ಮಾಡ್ತಾನೆ ಬರ್ತಾ ಇದ್ದಾರೆ ನಮ್ಮ ರೈತರು. ಆದರೆ ಕೇಂದ್ರ ಸರ್ಕಾರ ಏನು 3500 ರೂಪಾಯಿ ಬೆಂಬಲ ಬೆಲೆಯನ್ನು ನಿಗದಿಪಡಿಸಿತ್ತು, ಅದರಲ್ಲೂ ಕೂಡ 500 ರೂಪಾಯಿನ ಕಮ್ಮಿ ಮಾಡಿ ರೈತರಿಗೆ 3500 ರೂಪಾಯಿ, 3000 ರೂಪಾಯಿ ಕೊಡ್ತೀವಿ, ಇದ್ರ ಮೇಲೆ ಕೊಡೋಕ್ಕಾಗಲ್ಲ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಆದರೆ ಈ ಮಾತು ರಾಜ್ಯ ಸರ್ಕಾರದ್ದಲ್ಲ. ಇವತ್ತೇನು ಶುಗರ್ ಫ್ಯಾಕ್ಟ್ರಿ ಮಾಲೀಕರಿದ್ದಾರೆ, ಇವರೆಲ್ಲ ರಾಜ್ಯ ಸರ್ಕಾರವನ್ನು ಕೈಗೊಂಬೆ ರೀತಿ ಆಟ ಆಡಿಸ್ತಾ ಇದ್ದಾರೆ. ಏನು ಶುಗರ್ ಫ್ಯಾಕ್ಟ್ರಿ ಮಾಲೀಕರು, ಶಾಸಕರು, ಸಚಿವರು ಹಾಗೂ ಎಂಪಿಗಳ ಒಂದು ಹಿಡಿತದಲ್ಲಿರುವಂಥ ಶುಗರ್ ಫ್ಯಾಕ್ಟ್ರಿಗಳು ಇವತ್ತು ಇಡೀ ಸರ್ಕಾರವನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಈ ಪುಕ್ಸಾಟೆ ಇದು ಹಂಚುವಂಥದ್ದು ಏನಿದೆ, ಇದನ್ನೆಲ್ಲ ಗ್ಯಾರಂಟಿ ಇದನ್ನೆಲ್ಲ ಬಿಟ್ಟು ಜನಗಳಿಗೆ, ರೈತರಿಗೆ ಬೇಕಾಗಿರುವಂಥ ನೀರಿನ ವ್ಯವಸ್ಥೆ, ಮೂಲಭೂತ ಸೌಕರ್ಯ, ಜನಗಳಿಗೆ ಭೂಮಿ, ರೈತರಿಗೆ ಬೆಂಬಲ ಬೆಲೆ ಇದನ್ನು ಕೊಟ್ಟು ನೋಡಿ. ನಿಮ್ಮನ್ನು ಯಾವ ಗ್ಯಾರಂಟಿಯನ್ನು ಕೇಳಲ್ಲ. ನೀವು ಕೊಡೋ ಭಿಕ್ಷೆನ ನಮಗೆ ಬೇಕಾಗಿಲ್ಲ. ನಾವು ನಿಮ್ಮ ಸರ್ಕಾರಕ್ಕೆ ನಾವೇ ಕೊಡ್ತೀವಿ ನಿಮಗೆ ಭಿಕ್ಷೆ. ನಿಮ್ಮ ಪ್ರತಿಯೊಬ್ಬ MP MLAಗೂ ನಾವು ಕೊಡ್ತೀವಿ ಭಿಕ್ಷೆನ. ನೀವು ತಗೊಂಡೋಗಿ ಚುನಾವಣೆ ಇದು ಘೋಷಣೆ ಮಾಡ್ಕೊಳ್ಳಿ. ನಿಮ್ಮ ಪುಕ್ಸಾಟೆಯ ಭಿಕ್ಷೆ ನಮಗೆ ಬೇಕಾಗಿಲ್ಲ. ರೈತರಿಗೆ ಬೇಕಾದ ಬೆಂಬಲ ಬೆಲೆಯನ್ನು ಕೊಡಿ. ಇಲ್ಲದೇ ಇದ್ದರೆ ಮುಂದಿನ ಒಂದು ಹೋರಾಟವನ್ನು ಎದುರಿಸಿ. ಕರ್ನಾಟಕದಾದ್ಯಂತ ಈಗಾಗಲೇ ಕೆಚ್ಚು ಎದ್ದಿದೆ. ನಿಮ್ಮ ಉಳಿವು ಉಳುವನ್ನು ಉಳಿಸಿಕೊಳ್ಬೇಕಾದ್ರೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಲೇಬೇಕು. ಇದು ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾ ಸಮಿತಿ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದೆ. ಧನ್ಯವಾದ.
ಪ್ರತಿಭಟನೆಯಲ್ಲಿ ಪ್ರಧಾನ ಕಾರ್ಯದರ್ಶಿ ಚಂದ್ರಶೇಖರ್, ದೇವರಾಜ್, ಉಮೇಶ್, ಬಸವರಾಜ್, ಕುಮಾರಸ್ವಾಮಿ, ಲೋಕೇಶ್ ಉಪಸ್ಥಿತರಿದ್ದರು.